ಪ್ರತಾಪ್ ಮಾತಿಗೆ ಉರಿಕೆಂಡವಾದ ಕಾರ್ತಿಕ್ ನಾನ್ಸೆನ್ಸ್ ಎಂದಿದ್ಯಾಕೆ ಸಂಗೀತ? ಬನ್ನಿ, ಇದೀಗ ಸುದೀಪ್ ಮುಂದೆನೆ ಇಬ್ಬರು ಕಿತ್ತಾಟವನ್ನ ಮಾಡಿಕೊಂಡಿದ್ದಾರೆ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಅನ್ನ ಈ ಕೂಡಲೇ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಕಿತ್ತಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ಕೊನೆಯ ಪಂಚಾಯಿತಿ ಕೂಡ ಹೌದು, ಇದೀಗ ಭಾರಿ ಕುತೂಹಲದಿಂದ ನಡೀತಾ ಇದೆ. ಕಿಚ್ಚನ ಶನಿವಾರದ ಎಪಿಸೋಡ್ನಲ್ಲಿ ಎಲ್ಲ ಸ್ಪರ್ಧಿಗಳಿಗೂ ಒಂದು ಚಿಕ್ಕ ಹೋಮ್ ವರ್ಕ್ ಕೂಡ ಕೊಟ್ಟು ಹೋಗಿದ್ರು. ಅದೇನಂದ್ರೆ, ಸ್ಟೋರ್ ರೂಮ್ನಲ್ಲಿ ತಂದಿರಿಸಿದ್ದ ಒಂದಿಷ್ಟು ಬಟ್ ವಸ್ತುಗಳನ್ನ ಹಾಗೆ ಚಿತ್ರಗಳನ್ನ ಮನೆಯಲ್ಲಿ ಯಾವ ಸದಸ್ಯರಿಗೆ ಹೋಲಿಕೆ ಆಗುತ್ತೆ ಅನ್ನೋದನ್ನ ನೇರವಾಗಿ ಸ್ಪರ್ಧಿಗಳ ಮುಂದೆ ಹೇಳಬೇಕಿತ್ತು. ಡ್ರೋನ್ ಪ್ರತಾಪ್ ಸರದಿ ಬಂದಾಗ ತನ್ನ ಕೈಯಲ್ಲಿದ್ದ ಗಮ್ ಚಿತ್ರವನ್ನ ಕಾರ್ತಿಕ್ಗೆ ಹೋಲಿಸಿದ್ದಾರೆ. ಮಾತ್ರವಲ್ಲದೆ ಕಾರ್ತಿಕ್ ರವರು ಸಂಗೀತ ಹಾಗೂ ನಮ್ರತಾ ಅವರ ಹಿಂದೆ ಬೇಡ ಬೇಡ ಅಂದ್ರೂ ಹೋಗ್ತಾನೆ ಇರ್ತಾರೆ, ಯಾವಾಗಲೂ ಅವರಿಗೆ ಅಂಟಿಕೊಂಡೇ ಇರ್ತಾರೆ ಅಂತ ಪ್ರತಾಪ್ ಕೇಳಿದ್ರು. ಬಳಿಕ ಆ ಫೋಟೋವನ್ನ ಕಾರ್ತಿಕ್ ಅವರಿಗೆ ಕೊಡ್ತಾರೆ. ಇದಕ್ಕೆ ನೆಟ್ ಸಿಟ್ಟಿಗೆದ್ದ ಕಾರ್ತಿಕ್ ಇಲ್ಲದೆ ಇರೋದನ್ನ ಮಾತನಾಡಬೇಡ, ನಿಂತ್ಕೋ ನಿಂತ್ಕೋ, ಸರಿಯಾಗಿ ಎಕ್ಸ್ಪ್ಲೈನ್ ಮಾಡೋ ಎಂದು ಹೇಳಿದ್ದಾರೆ. ಈ ವೇಳೆ ಇವರಿಬ್ಬರ ನಡುವೆ ಮಾತಿನ ಯುದ್ಧಕ್ಕೆ ಸಂಗೀತ ಎಂಟ್ರಿ ಕೊಟ್ಟಿದ್ದಾರೆ. ಅವನಿಗೆ ಅಲ್ಲಿ ನಿಲ್ಲಲು ಹೇಳೋಕೆ ನಿಮಗೆ ಯಾವ ಅಧಿಕಾರ ಇಲ್ಲ ಎಂದು ಸಂಗೀತ ಕಾರ್ತಿಕ್ ಮೇಲೆ ಕೂಗಾಡಿದ್ದಾರೆ. ಇದಕ್ಕೆ ಸುಮ್ಮನಾಗದ ಕಾರ್ತಿಕ್ ಸಂಗೀತ ಬಳಿ ನೀನು ಮಾತಾಡಬೇಡ, ನೀನು ಅವನ ಚೇಳನ ಎಂದಿದ್ದಾನೆ. ನೀನು ಮಾಡ್ತಿರೋದು ಅದೇ ಕೆಲಸ ಎಂದಿದ್ದಾರೆ. ಅತ್ತ ಸಂಗೀತ ನನ್ನನ್ನು ಚೇಳ ಅಂತ ಕರೆಯಬೇಡ ಎಂದು ಹೇಳಿದ್ದಲ್ಲದೆ ಕಾರ್ತಿಕ್ಗೆ ನಾನ್ಸೆನ್ಸ್ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಇಂದಿನ ಇವತ್ತಿನ ಎಪಿಸೋಡ್ನಲ್ಲಿ ಭಾರಿ ಕುತೂಹಲ ಕೆರಳಿಸಿದೆ. ಮೂವರ ಮಾತಿನ ಯುದ್ಧಕ್ಕೆ ಬಿಗ್ ಬಾಸ್ ಫ್ಯಾನ್ಸ್ ಕಾರಣ ಕಾಣಲು ಕಾತುರರಾಗಿದ್ದಾರೆ. ಸಿಕ್ಕಾಪಟ್ಟೆ ಸುದೀಪ್ ಮುಂದೆ ಇದೀಗ ಜಗಳವನ್ನ ಕಾದಿದ್ದಾರೆ. ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಪ್ರತಾಪ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಕೊನೆಯ ಹಂತದಲ್ಲಿ ಇದ್ರೂ ಕೂಡ ಮೊದಲಿನಂಗೆ ಹೀಗೆ ಕೂಡ ಕಿತ್ತಾಡ್ಕೊಂಡು ಬರ್ತಾ ಇದ್ದಾರೆ ಬಿಗ್ ಬಾಸ್ ಸ್ಪರ್ಧಿಗಳು. ಇದನ್ನ ನೋಡಿ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೇನು ಇವತ್ತು ಕಿಚ್ಚನ ಕೊನೆಯ ಪಂಚಾಯಿತಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.